A one T V news ವೀಕ್ಷಕರಿಗೆ ಸ್ವಾಗತ. ಆರೋಗ್ಯ ರಕ್ಷಾ ಸಮಿತಿಯ ಸಭೆಯಲ್ಲಿ ವಿವಿಧ ವಿಷಯಗಳ ಬಗ್ಗೆ ಚರ್ಚೆ. ಬಡ ರೋಗಿಗಳಿಗೆ ಯಾವುದೇ ಸಮಸ್ಯೆಯಾಗದಂತೆ ಹೆಚ್ಚಿನ ನಿಗಾ ವಹಿಸಬೇಕು. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ಕಾರ್ಯಕಾರಿಣಿ ಸದಸ್ಯರ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಆಸ್ಪತ್ರೆಯ ಅಭಿವೃದ್ಧಿ ಕುರಿತು ವಿವಿಧ ರೀತಿಯ ಚರ್ಚೆಗಳನ್ನು ಅಧ್ಯಕ್ಷರು ಹಾಗೂ ಸದಸ್ಯರು ವೈದ್ಯಾಧಿಕಾರಿಗಳೊಂದಿಗೆ ಚರ್ಚಿಸಿದರು. ಆಸ್ಪತ್ರೆ ಕಾರ್ಯವೈಖರಿ, ಚಿಕಿತ್ಸೆ ಎಲ್ಲವನ್ನ ತಿಳಿದು ಬಡಜನರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ಬಗ್ಗೆ ಜಾಗೃತಿ ಮೂಡಿಸಿ ಇಲ್ಲಿ ಸಿಗುವ ಚಿಕಿತ್ಸಾ ಸೌಲಭ್ಯ ಸಾರ್ವಜನಿಕರಿಗೆ ದೊರೆಯುವಂತೆ ಮಾಡಬೇಕು ಎಂದು ಅಧ್ಯಕ್ಷರಾದ ಅನ್ಸರ್ ಖಾನ್ ಮನವಿ ಮಾಡಿದರು. ಆಸ್ಪತ್ರೆಗಳಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಬಡ ರೋಗಿಗಳಿಗೆ ಯಾವುದೇ ಸಮಸ್ಯೆಯಾಗದಂತೆ ಹೆಚ್ಚಿನ ನಿಗಾ ವಹಿಸಬೇಕು. ಆಸ್ಪತ್ರೆಯಲ್ಲಿ ಮೂಲ ಸೌಲಭ್ಯಗಳ ಅಭಿವೃದ್ಧಿಗೆ ಅಗತ್ಯ ಕ್ರಮ ವಹಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮುನಿಸ್ವಾಮಿ ರೆಡ್ಡಿ, ಸದಸ್ಯರಾದ ಅಮೀರ್ ಖಾನ್ ಬಿ, ಅಮೀರ್ ಜಾನ್ ಬಿ, ರಾಜಣ್ಣ, ಮುಜುಸಿಂ ಬಾನು, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀನಿವಾಸ, ಅಂಗನವಾಡಿ ಮೇಲ್ವಿಚಾರಕರಾದ ರಾಧಾ, ರೂಪಾ ಆರ್, ನರಸಮ್ಮ ಕೆಎನ್ ಸೇರಿದಂತೆ ಮತ್ತಿತರರು ಇದ್ದರು.
ಜವಾಬ್ದಾರಿ ಏನಿದೆ ಏನಿದೆ ನಿಂದು? ಇದಾ ಬೆಂಗಳೂರ್ಗ ಜವಾಬ್ದಾರಿ ಇರೋದು? ಇದು ಮಾಡ್ಕೋಬೇಕಾ, ಅದ್ ಮಾಡ್ಬೇಕಾ?
ಹೌದಾ ಸರ್? ಇದೇ ತಿಂಗಳಾ?
ಯೋಚನೆ ಮಾಡು.
ಕೊಡಿ ಸರ್, ಮಾಡ್ಕೊಂಡು ಕೊಡ್ತೀನಿ.
ಕೆಲಸ ಕೆಲಸವಾಗಿರ್ಬೇಕು.
ಹಾಂ, ಮಾಡ್ಕೊಡ್ತೀನಿ ಸರ್. ನಿಮ್ಮದೊಂದು ಫೋಟೋ ಹಾಕ್ಬಿಟ್ಟು.
ಯಾಕಂದ್ರೆ ನನ್ಗೆ ಇವಾಗ ಇವಾಗ ಗೊತ್ತಾಗ್ತಾ ಇರ್ತಾರೆ, ಬೇರೆಯವ್ರು ಹೇಳ್ತಾ ಇದ್ರೆ ಪಾಪ ಅವ್ರ ಮೇಲೆ ಪ್ರೆಷರ್ ಮಾಡೋದು ಬೇಡ.
ಅಷ್ಟೇ ಸರ್. ಪಾಸ್ಪೋರ್ಟ್ ಪಾಸ್ಪೋರ್ಟ್
ನೀನ್ ಮಾಡ್ತಾ ಬಹಳ ನಿರ್ಲಕ್ಷ್ಯತೆಯಿಂದ ಜವಾಬ್ದಾರಿ ಮಾಡ್ತಾ ಇದೆ ಅಂತ ನಮ್ಗೆ ಇಲ್ಲೇ ಗೊತ್ತಾಗ್ತದೆ.
ಹಾಂ, ನಾನು ತೆಗ್ಕೊಡ್ತೀನಿ.
ಎಷ್ಟೋ ಸಲ ಬಂದಿದ್ದೀವಿ, ಎಷ್ಟೋ ಸಲ ಹೇಳಿದ್ದೀವಿ. ನಾನು ಮೀಟಿಂಗ್ ಕಾಲ್ ಫಾರ್ ಮಾಡಿ ಅಂತ ಹೇಳ್ಬಿಟ್ಟು ಲೆಟರ್ ಕಳಿಸಿ ಐದು ದಿನ ಆಗಿ ಐದು ತಿಂಗಳಾಗಿದೆ ಪಂಚಾಯತಿ.
ಬೇರೆ ಏನು ಬೇಡ. ತೊಗೊತೀನಿ.
ಇವಾಗ ನಾವು ಇವತ್ತು ಇರ್ತೀವಿ ರಾಜಕೀಯವ್ರು, ನಾಳೆ ಇರೋದಿಲ್ಲ. ನಾಮ್ ನಿರ್ದೇಶಕರು ಇವ್ರು ಮೂರ್ ದಿನಕ್ಕೆ ಮಾಡಿ ಪ್ರಯೋಜನ ಏನಿರುತ್ತೆ? ನಮ್ಗೋಸ್ಕರ ಮಾಡಿದಾರ, ನಿಮ್ಗೋಸ್ಕರ ಮಾಡಿದಾರ? ನಿಮ್ಗೆ ಹೆಲ್ಪ್ ತಗೊಳ್ಳೋಕೆ, ನಿಮ್ಗೊಂದು ಸಹಾಯ ತಗೊಳ್ಳೋಕೆ, ನಿಮ್ಗೆ ಏನಾರ ತೊಂದರೆ ಇದ್ರೆ ಒಂದು ಸರ್ಕಾರದಿಂದ ರಾಜಕೀಯ ಇದ್ರಿಂದ ನಿಮ್ಗೆ ಸಪೋರ್ಟ್ ಮಾಡ್ಬೇಕಂತ ಬಾಡಿಗೆ ಕೊಟ್ಟಿರೋದು.
ಅಲ್ಲ, ಈಗ
ನೀವು ಅದನ್ನ ಪ್ರಯೋಜನ ತಗೊಂಡ್ರೆ ನೀವು ನಿರ್ಲಕ್ಷ್ಯ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೆಂಗಿರುತ್ತೆ? ಅದನ್ನ ಸ್ಥಳೀಯವನು ಇನ್ನ ಜವಾಬ್ದಾರಿ ಮಾಡ್ಬೇಕು. ನೀನ್ ಹೇಳ್ಕೊಂಡು ಹನ್ನೊಂದು ಗಂಟೆಗೆ ನಾನು ಬಂತೀನಿ. ನಾನು ಹನ್ನ ಒಂಬತ್ತು ಹತ್ತು ಮುಕ್ಕಾಲು ಫೋನ್ ಮಾಡಿದೆ ಸಾಹೇಬ್ರಿಗೆ, ಏನ್ ಸರ್ ಅಂತ. ಅಲ್ಲ, ನೀನ್ ಮಾಡ್ದೆ, ನೀನ್ ಬಂದು ಮೀಟಿಂಗ್ ಇದ್ದಾಗ ಇನ್ನ ಅರ್ಧ ಗಂಟೆ ಬಂದು ಮುಂಚಿತವಾಗಿ ಭಾವನೆ ಅರೇಂಜ್ಮೆಂಟ್ ಮಾಡ್ಕೊಂಡು, ಆ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡು ಆ ಅವ್ರಿಗೆ ಇದು ಮಾಡ್ಬೇಕಪ್ಪ ನೀನು.
ನೋಡಪ್ಪ, ಮಾಡೋಕ್ಕಾಗುತ್ತೆ ಅದು ಮಾಡ್ಕೊಂಬಿಡು.
ಫಸ್ಟು ಫಂಡ್ಸ್ ಎಷ್ಟಿದೆ ಅದು ಈಗ ನಮ್ಮಲ್ಲಿ ಅದು ತಗೊಂಡು ಮಾಡ್ಕೊ.
ಆಗದಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ನಾವು
ಅದ್ರ ಪ್ರಕಾರ ಫಸ್ಟ್ ಪ್ರಿಫರೆನ್ಸ್ ಬೇಸ್ಡ್ ಕ್ಲಿಯರ್ ಮಾಡು. ಕೆಲವು ನಾನು ಹೇಳ್ತೀನಿ ಬೇಕಾದ್ರೆ, ಡಿಲೇ ಮಾಡಿಸ್ತೀನಿ ಕೆಲವೆಲ್ಲ. ಅಕಸ್ಮಾತ್ ಇಂಪಾರ್ಟೆಂಟ್ ಇಲ್ಲದೆ ಬೇಕಾದ್ರೆ ನಾನು ಹೇಳ್ಬಿಟ್ಟು ಒಂದೆರಡು ದಿನ ಟೈಮ್ ತಗೋತೀನಿ. ಮಿಕ್ಕಿದ ಇಂಪಾರ್ಟೆಂಟ್ ಇರೋ ಇಂಥ ಬೇಕೇ ಬೇಕು ಅಂತ ಹಠ ಹಿಡಿಯೋರು ಏನು ಮಾಡೋಕ್ಕಾಗಲ್ಲ, ಮಾಡಿಬಿಟ್ಟು ಕ್ಲಿಯರ್ ಮಾಡ್ಬೇಕು ಅಷ್ಟೇ.
ಆ ಥರ ನೀವು.
ಅವ್ರು ಹೇಳ್ತಾ ಇದ್ರಲ್ಲ, ಅವ್ರಿಗೆ ಅವ್ರಿಗೆ ಒಂದು ಸಪ್ರೇಟ್ ಆಗಿ ದುಡ್ಡು ಬರುತ್ತೆ, ಬರಬೇಕು. ಬಂದ ತಕ್ಷಣ ಅವ್ರಿಗೆ ಹೇಳಿದ್ವಿ ಕ್ಲಿಯರ್ ಮಾಡ್ತೀವಿ ಮಾಡ್ತೀವಿ.
ಅದಕ್ಕೆ ವೇಟಿಂಗ್ ನಾವು.
ಅಮ್ಮ ಕನ್ಫರ್ಮ್
ಅದೇ
ಇವಳಿಗೆ ಥರ್ಡ್ ಕ್ವಾರ್ಟರ್ ಬರಬೇಕಾಗಿತ್ತು, ಫಸ್ಟ್ ಕ್ವಾರ್ಟರ್ ಬಂದು ನಿಂತೋಗುತ್ತೆ ಅಷ್ಟೇ.
ಹೌದು, ಅಲ್ಲ ಅಲ್ಲ ನಮ್ದು ಇದೇನಿಲ್ಲ,
ಯಾಕೆ ವಿಳಂಬ ಆಗ್ತಾ ಇದೆ ಅದು?
ಗೊತ್ತಿಲ್ಲ, ಏನೋ ಡೇಟ್ಸ್ ಅವ್ರ ಕಡೆಯಿಂದ ಏನೋ ಬಂದಿಲ್ಲ.
ಅದು ಬರುತ್ತೆ ಮಂತ್ ಎಂಡ್ ಇಯರ್ ಎಂಡ್ ಬರುತ್ತೆ ಅದು. ಮಾರ್ಚ್, ಫೆಬ್ರವರಿ, ಮಾರ್ಚ್ ಈಗ ರಿಲೀಸ್ ಆಗುತ್ತೆ ಅದು, ಅಟ್ ಎ ಟೈಮ್ ಬರುತ್ತೆ.
ಥರ್ಡ್ ಕ್ವಾರ್ಟರ್ ಅಮೌಂಟ್ ಬರಬೇಕಾಗಿತ್ತು ಇವಾಗ ಇವಾಗ ಮಾರ್ಚ್ ಸೆಕೆಂಡ್ ಕ್ವಾರ್ಟರ್ ಕೂಡ ರಿಲೀಸ್ ಆಗಿಲ್ಲ ಇನ್ನು.
ನಾನು ಅದಕ್ಕೆ ಹೇಳಿದ್ದು ಅವ್ರಿಗೆ ಒಂದು ಐದಾರು, ಸರಿಯಪ್ಪ, ಒಂದು ಐದಾರು ತಿಂಗಳು ಉಳಿಸ್ಕೊಂಡ್ಬಿಡು.
ಸರ್, ಹಳೆ ಖರ್ಚುಗಳಿದ್ದಿತ್ತು, ಅದನ್ನು ಖರ್ಚು ಮಾಡೋ ಒಳಗಡೆ ಮುಂದೆ ಬಿದ್ದ ಖರ್ಚುಗಳನ್ನು ಖರ್ಚು ಮಾಡೋ ಒಳಗಡೆ ಇದು ಆಗೋದು.
ಅದೇನ್ ಮಾಡ್ತಾರೆ ಅಂದ್ರೆ ನಮ್ಗೆ ಡಿಸ್ಟ್ರಿಕ್ಟ್ ಇಂದ ಏನೋ ಅಷ್ಟೇ ದುಡ್ಡಿದ್ರೆ ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡಿ ಅಂತಾರೆ.
ನೀನ್ ಖರ್ಚು ಮಾಡ್ಕೊಂತೀಯಪ್ಪ. ಇವಾಗ ಆಯಮ್ಮ ಇಲ್ಲದೆ ಇದ್ರೆ ಅಲ್ಲ, ಆಯಮ್ಮ ಇಲ್ಲದೆ ಇದ್ರೆ ನರ್ಸ್ ಸೆಕ್ಯೂರಿಟಿ ಇರೋದಿಲ್ಲ.
ಸೆಕೆಂಡ್ ಕ್ವಾರ್ಟರ್ ಬರಬೇಕಾಗಿತ್ತು ಅವ್ರಿಗೆ ಡಿಸೆಂಬರ್ಗೆ. ಅದೇ ತೊಂದರೆ ಆಗಿದೆ
ಆಯಮ್ಮ ಹೊರಟೋದ್ರೆ ಇಲ್ಲಿ ಬೇರೆ ನೈಟ್ ಕೆಲಸ ನರ್ಸ್ ಇರಕ್ಕಾಗುತ್ತಾ?
ಅಲ್ಲ, ಒಂದು ಅಟ್ಲೀಸ್ಟ್ ಒಂದು ಒಂದು ಐದು ತಿಂಗಳು ಆರು ತಿಂಗಳದು ಎಕ್ಸ್ಟ್ರಾ ಒಂದು ಹತ್ತು ಸಾವಿರ ರೂಪಾಯಿ ಎತ್ತಿಟ್ರೆ ಆಯಮ್ಗೆ, ಆಯಮ್ಗೋಸ್ಕರ ಎತ್ತಿಟ್ಬಿಡ್ಬೇಕು.
ಅದು ನೋಡ್ಕೋಬೇಕಲ್ಲ.
ಮಂತ್ಲಿ ಒಂದು ಮಂತ್ಲಿ ಆಗ್ಬಿಡ್ಬೇಕು ಅಟ್ಲೀಸ್ಟ್. ಅವ್ರು ಅದನ್ನ ನಂಬ್ಕೊಂಡಿರ್ತಾರೆ, ಅವ್ರಿಗೆ ಎಷ್ಟು ಕೊಡ್ತಾರೆ ಅದು ಅದು ಒಂದು ಐದಾರು ತಿಂಗಳು ಎಕ್ಸ್ಟ್ರಾ ಎತ್ತಿಟ್ಟು
ಎಲ್ಲ ಫೈನ್ ಇಟ್ಕೊಂಡಿದ್ರೆ ನಿಮ್ಗೆ ಜ್ಞಾಪಕ ಬರುತ್ತೆ.
ಈಗ ಇರೋ ಎಕ್ಸ್ಪೆಂಡಿಚರ್ಸ್ ಎಲ್ಲ ಫಸ್ಟ್ ಕ್ಲಿಯರ್ ಮಾಡು ನೀನು. ಟ್ವೆಂಟಿ ಟೂ ಇಂದ ಇದಾವೆ, ಟ್ವೆಂಟಿ ಟೂ ಟ್ವೆಂಟಿ ತ್ರೀ ಎಲ್ಲ.
ಸರ್. ಕಲ್ಯಾಣಿ ಒಂದೇ ಸರ್ ಇರೋದು,
ಕಲ್ಯಾಣಿ ಒಂದೇ ಈಗ ನೋಡಿ, ಕಲ್ಯಾಣಿ ಇಟ್ಕೋ ಅವ್ರದ್ದು ಅವರು ಇದು ಮಾಡ್ತಾ ಇದ್ದಾರೆ ಈಗ.
ಅವ್ರದ್ದೇನು ಹಳೇದೇನಿಲ್ಲ ಸರ್, ಕರೆಂಟ್ ರನ್ನಿಂಗ್ ಇದೆ ಅವ್ರದ್ದು ಅಷ್ಟೇ, ಕರೆಂಟ್ ವರ್ಷ.
ಓಕೆ ಆಯ್ತು, ಅದು ಏನಿದೆಯೋ ಯಾವ್ದಾರ ಆಗ್ಲಿ ಟಿಲ್ ಡೇಟ್ ಈಗ ಅಮೌಂಟ್ ಇರೋದೆಲ್ಲ ಕ್ಲಿಯರ್ ಮಾಡು. ಯಾರು ಸಾಲಗಳು ಕೊಡೋದಿಲ್ಲ, ಅವರು ಏನೋ ಸಣ್ಣ ಪುಟ್ಟ ಬಂಡವಾಳ ಹಾಕಿರ್ತಾರೆ, ರೊಟೇಷನ್ ಮಾಡ್ಕೋತಾರೆ. ಅವರು ಕೊಡ್ಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಹೆಂಗಿರುತ್ತೆ ಅಂದ್ರೆ ನಮ್ಗೆ ಮಾನ ಚಿಂತಾಮಣಿಲಿ ನಾವೇನೋ ಪರಿಚಯ ಇರೋ ಹತ್ರ ಎತ್ಕೊಂಡ್ ಬರ್ತೀವಿ, ಅವ್ರು ನಾಳೆ ಬೆಳಗ್ಗೆ ಕೊಡಲ್ಲ ಅಂದ್ರೆ ನಮಗೂ ಅವಮಾನ.
ಬರ್ದೆ ನಾವು ಏನ್ ಬೇಕೋ ಅದ್ ಮಾಡ್ತೀವಿ ಅಂತ ಸರ್ಕಾರ ನಿಮ್ಗೊಂದು ಕೊಟ್ಟಿದೆ, ಗೈಡೆನ್ಸ್ ಕೊಟ್ಟಿದೆ, ಆ ಪ್ರಕಾರ ಮಾಡಿ ಅಂತ. ಇವಾಗ ಇಲ್ಲೇನ್ ಮಾಡ್ತಾರೆ, ಸ್ವಲ್ಪ ಶ್ರೀಮಂತರಿದ್ರೆ ಇವಾಗ ಎಷ್ಟು ಬಾಲ್ಯ ವಿವಾಹಗಳು ಆಗಿದೆ ಆಗಿದೆ ಇಲ್ವಾ? ಸ್ವಲ್ಪ ದುಡ್ಡವ್ರಿದ್ರೆ ಅಲ್ಲೇ ಇದ್ ಮಾಡ್ಬಿಟ್ಟು ಮುಚ್ಚಿಬಿಡ್ತಾರೆ. ಈ ಸ್ಥಾನ ಎಂತ ಅದಂದ್ರೆ ನೋಡಿ, ಸ್ಟೇಷನ್ ಅಲ್ಲಿನೂ ಬೇಕಾದ್ರೆ ರೆಕಮೆಂಡ್ ಹೋಗುತ್ತೆ. ಎಸ್ ಸಿ ಎಸ್ ಟಿನೇ ಅಂದ್ರೆ ಅವ್ರು ಸ್ವಲ್ಪ ಯೋಚನೆ ಮಾಡ್ತಾರೆ ಕೇಸ್ ಮಾಡ್ಬೇಕಾದ್ರೆ ಇನ್ನೊಂದಂದ್ರೆ. ನಾವು ಓದುವಾಗ ಶಾಲೆಯಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಅದೇ ದುಡ್ಡು ಅದೆಲ್ಲ ಫೀಸ್ ಕಮ್ಮಿ ಇತ್ತು.
ಕಡಿಮೆ
ಈ ಆರೋಗ್ಯ ಸಮಸ್ಯೆ ಇದೆ ಅಲ್ಲ ನೋಡಿ, ಇಲ್ಲಿ ಕ್ಯಾಸ್ಟ್ ನೋಡಲ್ಲ, ದುಡ್ಡು ನೋಡಲ್ಲ, ಇನ್ನೊಂದು ನೋಡಲ್ಲ, ಏನೂ ಇಲ್ಲ, ಎಲ್ಲರಿಗೂ ಒಂದೇ ರೀತಿ. ಜ್ವರ ಬಂದಿದ್ರೆ ಕ್ಯಾಶ್ ನೋಡುತ್ತಾ, ಯಾವ ಇಂಜೆಕ್ಷನ್ ಕೊಡ್ಬೇಕು ಅದೇ ಕೊಡ್ಬೇಕು. ನೆಗಡಿ ಬಂದಿದ್ರೆ ಇಂಥ ಸಮಸ್ಯೆ ಸಮಸ್ಯೆಯನ್ನ ನೀವು ನಿಭಾಯಿಸ್ಕೊಂಡು ಹೋಗೋರು ಯಾವ ತರ ಹೋಗ್ಬೇಕಂತ ನೀವು ಯೋಚನೆ ಮಾಡ್ಬೇಕು. ನಾನು ಮೊನ್ನೆನೆ ನಿಮ್ಮ ಪಂಚಾಯತಿ ಹೇಳಿದ್ದೀನಿ ಮೀಟಿಂಗ್,
ಸರ್, ನಮ್ಮ ಕಡೆಯಿಂದ ಏನಾದ್ರು ತಪ್ಪಿದೆಯಾ?
ತಪ್ಪಿದ್ರೆ ಅದನ್ನ ಹೇಳ್ತಾ ಇರೋದು.
ಸರ್, ನಾನು ಒಂದು ನಿಮಿಷ. ರಾಧಾ ಅಂತ ಕೂಡ ಗಂಡಿನ ಕೇಸು ಕೊಡ್ತಾರೆ. ಅದು ಇನ್ಫಾರ್ಮ್ ಮಾಡಿದ್ರೆ ಪಿ ಡಿ ಒ ಸರ್ಗೆ ಹೇಳಿದ್ದೆ, ಇದನ್ನು ಇನ್ಫಾರ್ಮ್ ಮಾಡಿದ್ದೆ.
ಹ್ಮ್ ಹ್ಮ್
ಬಟ್ ಏನಂದ್ರೆ ಇಲ್ಲಿ ಆಗಿದ್ದು ಸರ್, ಅವರು ಸರಿಯಾಗಿ ಮಾಹಿತಿ ಕೊಡಲಿಲ್ಲ.
ಹ್ಮ್
ನನಗೂ ಬಡವ್ರ ಮೇಲೆ ಬೇಗ ನಾ ಕೇಸ್ ಒಂದ್ಸಲ ಫೈಲ್ ಮಾಡಿಬಿಟ್ರೆ ಅವ್ರು ಮತ್ತೆ ತಿರುಗಬೇಕಾಗುತ್ತೆ.
ಹ್ಮ್
ಇವಾಗ ಅವ್ರಿಗೂ ಜೈಲ್ಗೆ ಹಾಕೋ, ಪ್ರೆಗ್ನೆನ್ಸಿ ರೇಪ್ ಆಗಿದ್ರೆ ಜೈಲ್ಗೆ ಹಾಕ್ತಾ ಇದ್ರು. ಸೊ ಅದನ್ನ ಇಟ್ಕೊಂಡವರು ನಾನು ಚೆನ್ನಾಗಿ ಕರೆಕ್ಟ್ ಆಗಿರೋ ಡೇಟಾ ತಂದು ಕೊಡ್ತೀನಿ, ತಪ್ಪಿದೆ ಸಿಸ್ಟರ್ ಏನು ಮಾಡಬೇಡ್ರಿ, ನಾನು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ್ರು. ಅವ್ಳು ನಮ್ಗೆ ಗೊತ್ತಾಗಿದ್ದೆ ಐದು ಆರು ತಿಂಗಳಲ್ಲಿ ಗರ್ಭಿಣಿ ಅಂತ.
ಅಮ್ಮ ಜೈಲ್ಗೆ ಹೋಗ್ಲಿ, ನಾನು ಬೇಡ ಅಂತ ಇಲ್ಲ, ಜೈಲ್ ಕಳ್ಸೋದಿಲ್ಲ.
ಅಲ್ಲ ಅಲ್ಲ ಸರ್, ಒಂದು ನಿಮಿಷ. ಅಲ್ಲ, ಒಂದು ನಿಮಿಷ ಸರ್, ನಾನು ಹೇಳೋದು ಕೇಳಿ.
ನಾನು ನೀವು ಹೇಳ್ತಾ ಇದ್ದಿಲ್ಲ ಹಿಂಗಾಗುತ್ತೆ ಅಂತ ನಾನು ಇದು ನಿರ್ಲಕ್ಷ್ಯ ಮಾಡ್ಕೊಂಡ್ರೆ ನೀವು ಮಾಡಿದ ತಪ್ಪಲ್ಲ ಅಲ್ಲ,
ನಿರ್ಲಕ್ಷ್ಯ
ಆಯ್ತು ಸುಮ್ಮನ.
ನೀವು ಕಳ್ಸಿ, ನೀವು ಪರವಾಗಿಲ್ಲ. ಆಯಮ್ಗನ್ ಸ್ಥಾನ ಸ್ಥಾನಕನ ಕೇಂದ್ರ ಇರುತ್ತೆ, ಅವ್ರಿಗೆ ಇದ್ ಮಾಡ್ತಾರೆ. ಇವಾಗ ಜೈಲ್ಗೆ ಹೋಗಿಲ್ಲ ಗಂಡ, ಇವಾಗ ಏನಾಗೋದು ಪಾಪ.
ಸರ್, ಒಂದು ನಿಮಿಷ. ಅದೇ ಅದೇ ಅವಳಿಗೆ ಸರಿಯಾಗಿ ಡೇಟ್ ಆಫ್ ಬರ್ತ್ ಕೊಡಲಿಲ್ಲ, ಸರಿಯಾಗಿ ಇನ್ಫಾರ್ಮೇಶನ್ ಕೊಡಲಿಲ್ಲ. ಅದು ಹೇಳಿದ್ದು ಏನು ಹೇಳಿದ್ರು ಗೊತ್ತಾ ನನಗೆ? ಅವಳಿಗೆ ಐದು ತಿಂಗಳಲ್ಲಿ ಆಧಾರ್ ಬಂದಿದ್ದು ನಮ್ಗೆ ಗೊತ್ತೈತೆ.
ಅವೆಲ್ಲ ನಾವು ನಿಮ್ಮ ಆಫೀಸ್ ಕೆಲಸ, ನಾವು ಅಟೆಂಡೆನ್ಸ್ ಕಳ್ದಪ್ಪ, ಬೆಳಗ್ಗೆ ಈ ಡ್ಯೂಟಿ ರೋಸ್ಟರ್ ಹಾಕಪ್ಪ, ಅದೆಲ್ಲ ಮಾಡ್ಕೊಂಡಿರೋಕ್ಕಾಗಲ್ಲ.
ಅದು ಇವಾಗ ಹಾಕಿರೋದು ನಾನು.
ಹಾಂ, ಫಸ್ಟ್ ನೀನು ಟೈಮಿಂಗ್ಸ್ ಮೇಂಟೈನ್ ಮಾಡಬೇಕು.
ಇವಾಗ ಇವತ್ತಿನ
ನಮ್ಗೆ ಇರೋದು ಟೈಮಿಂಗ್ಸ್ ಬರಬೇಕು, ನೈನ್ ನೈನ್ ತರ್ಟಿ ಬರಬೇಕು. ಮಧ್ಯಾಹ್ನ ಒಂದು ಸ್ವಲ್ಪ ಲಂಚ್ಗೆ ಹೋಗ್ತೀಯ, ಸಾಯಂಕಾಲ ಅಟ್ಲೀಸ್ಟು ಫೋರ್ ತರ್ಟಿ five ತನಕ ಇರಬೇಕು. ಮಧ್ಯಾಹ್ನ ಏನೋ ಒಂದು ಕೊಟ್ಟು ಹೊರಟೋಗ್ತೀಯ.
ಈ ಡೆಪ್ಟೇಷನ್ ಡೇ ಬೈ ಡೇ ಹಾಕೊಂತೀಯ ನೀನು ಇಲ್ಲಿ, ಅಲ್ಲೊಂದ್ ದಿವಸ ಇಲ್ಲೊಂದ್ ದಿವಸ.
ಅವೆಲ್ಲ ನಾವು
ನಿನ್ ಟೈಮ್ ಟೇಬಲ್ ಇಲ್ಲಿ ಹಾಕ್ಬಿಡು. ಆ ಯಾವ ಯಾವ ಡೇಟು ಯಾವ ವಾರ ಅಲ್ಲಿ ಹೋಗ್ತೀಯ, ಯಾವ ವಾರ ಇಲ್ಲಿ ಮುರುಮಲಲ್ಲಿ ಇರ್ತೀಯಮ್ಮ.
ಅಲ್ಲಿ ಏನು ಹೋಗೋದು ಸ್ಯಾಲ್ರಿಗೆ, ನೀನು ವೀಕ್ಲಿ ಒಂದಿನ ಹೋದ್ರೂ ನಡೀತದೆ. ಇಲ್ಲಿರೋದು ಮಾಡಿ ಫಸ್ಟ್.
ಅದು ನಿಮ್ಮ ಅಡ್ಜಸ್ಟ್ಮೆಂಟ್ ಮೇಲೆ ನೀವು ಮಾಡ್ಕೊಳ್ಳಿ.
ಅಲ್ಲಿ ಆಲ್ರೆಡಿ ಅಲ್ಲಿ ಆಲ್ರೆಡಿ ಅವರೆಲ್ಲ ತಗೊಂಡಿದ್ದಾರೆ, ಈಗ ಬೇರೆಯವ್ರ ಕೈಲಿ ಮಾಡಿಸ್ತಾ ಇದ್ದಾರೆ ಕೆಲಸ ಗೌರ್ಮೆಂಟ್ ಅವರು.
ಹ್ಮ್
ನೀನು ಅಫ್ಷಿಯಲಿ ಇದೆಯಾ ಅಷ್ಟೇ ಅಲ್ಲಿ. ಅವ್ರು ನೀನು ಮಾಡ್ತಾ ಇಲ್ಲ ಅಂತೇಳಿ ಆಲ್ರೆಡಿ ಎಲ್ಲ ತಗೊಂಡ್ಬಿಟ್ಟಿದ್ದಾರೆ ನಿಂದೆಲ್ಲ ಏನಿದೆ ಎಲ್ಲ.
ಒಂಬತ್ತುವರೆಗೆ ನೀನು ಇವತ್ತು ಮೀಟಿಂಗ್ ಇಟ್ಕೊಂಡು ಎಷ್ಟೊತ್ತಿಗೆ ಬಂದಪ್ಪ ನೀನು?
ಒಂಬತ್ತೊಂಬತ್ತುವರೆ ಬಂದು.
ಹನ್ನೊಂದು ಗಂಟೆ ಆಯಿತು.
ಆ ಜವಾಬ್ದಾರಿ ಇದೆಯಾ ನಿನ್ಗೆ?
ನಾನು ಲೇಟು. ಇಲ್ಲ ಇಲ್ಲ, ನಾನು ಬೆಂಗಳೂರಿಗೆ ಹೋಗಿದ್ದೆ ಅದಕ್ಕೆ.
ಈ ಬೆಂಗಳೂರು ಹೋಗಿದೆ ಪೊಂಗಲ್ ಬೇಡಪ್ಪ, ಮೀಟಿಂಗ್ ಇಕ್ಕಿರೋದು ಗೊತ್ತಿಲ್ಲ. ಎರಡ್ ದಿವಸ ನೀನ್ ನನ್ನ ಹತ್ರ ಬಂದ್ರೆ ಏನ್ ಹೇಳ್ದೆ ನಾನು?
ಗೊತ್ತಲ್ಲ.
ಎರಡ್ ದಿವಸ ಟೈಮ್ ತಗೊಂಡು ನೀನ್ ಈ ತರ ಮಾಡ್ಬೇಕಪ್ಪ ಅಂತ ನಾನು ಟೈಮ್ ನಾನೇ ಬರ್ಕೊಟ್ಟೆ, ಇಪ್ಪತ್ನಾಲ್ಕನೇ ತಾರೀಕು ಇಕ್ಕಂತ. ಮೀಟಿಂಗ್ ಇಟ್ಕೊಂಡು ನಿಂದು ಬೆಂಗಳೂರಿಗೆ ಹೋಗಿ ಇನ್ನೊಂದು ಜವಾಬ್ದಾರಿ ಏನಿದೆ ಏನಿದೆ ನಿಂದು?
ಸರ್ ಸರ್
ಇದಾ ಬೆಂಗಳೂರ್ಗ ಜವಾಬ್ದಾರಿ ಇರೋದು?
ಇಲ್ಲ, ಇದೆ ಇದೆ.
ಇದು ಮಾಡ್ಕೋಬೇಕಾ ಅದ್ ಮಾಡ್ಬೇಕಾ?
ಹೌದಾ ಸರ್? ಮೀಟಿಂಗಲ್ಲ
ಯೋಚನೆ ಮಾಡು.
ಕೊಡಿ ಸರ್, ಮಾಡ್ಕೊಂಡು ಕೊಡ್ತೀನಿ.
ಕೆಲ್ಸ ಕೆಲ್ಸವಾಗಿರ್ಬೇಕು.
ಒಂದು ನೋಡ್ತೀನಿ ಸರ್. ಒಂದು ಫೋಟೋ ಹಾಕ್ಬಿಟ್ಟು ಅಷ್ಟೇ ಸರ್.
ಯಾಕಂದ್ರೆ ನನ್ಗೆ ಇವಾಗ ಇವಾಗ ಗೊತ್ತಾಗ್ತಾ ಇರ್ತಾರೆ, ಬೇರೆಯವ್ರು ಹೇಳ್ತಾ ಇದ್ರೆ ಪಾಪ ಅವ್ರ ಮೇಲೆ ಪ್ರೆಷರ್ ಮಾಡೋದು ಬೇಡ.
ಪಾಸ್ಪೋರ್ಟ್ ಸರ್, ಪಾಸ್ಪೋರ್ಟ್.
ನೀನ್ ಮಾಡ್ತಾ ಬಹಳ ನಿರ್ಲಕ್ಷ್ಯತೆಯಿಂದ ಜವಾಬ್ದಾರಿ ಮಾಡ್ತಾ ಇದೆ ಅಂತ ನಮ್ಗೆ ಇಲ್ಲೇ ಗೊತ್ತಾಗುತ್ತೆ.
ಹಾಂ, ನಾನು ತೆಗ್ಕೊಡ್ತೀನಿ.
ಎಷ್ಟೋ ಸಲ ಬಂದಿದ್ದೀವಿ, ಎಷ್ಟೋ ಸಲ ಹೇಳಿದ್ದೀವಿ. ನಾನು ಮೀಟಿಂಗ್ ಕಾಲ್ ಫಾರ್ ಮಾಡಿ ಅಂತ ಹೇಳ್ಬಿಟ್ಟು ಲೆಟರ್ ಕಳಿಸಿ ಐದು ದಿನ ಆಗಿ ಐದು ತಿಂಗಳಾಗಿದೆ ಪಂಚಾಯತಿ.
ಏನು ನೋಡ್ತೀನಿ.
ಇವಾಗ ನಾವು ಇವತ್ತು ಇರ್ತೀವಿ ರಾಜಕೀಯವ್ರು, ನಾಳೆ ಇರೋದಿಲ್ಲ. ನಾಮ್ ನಿರ್ದೇಶಕರು ಇವ್ರು ಮೂರ್ ದಿನಕ್ಕೆ ಮಾಡಿ ಪ್ರಯೋಜನ ಏನಿರುತ್ತೆ? ನಮ್ಗೋಸ್ಕರ ಮಾಡಿದಾರ, ನಿಮ್ಗೋಸ್ಕರ ಮಾಡಿದಾರ? ನಿಮ್ಗೆ ಹೆಲ್ಪ್ ತಗೊಳ್ಳೋಕೆ, ನಿಮ್ಗೊಂದು ಸಹಾಯ ತಗೊಳ್ಳೋಕೆ, ನಿಮ್ಗೆ ಏನಾರ ತೊಂದರೆ ಇದ್ರೆ ಒಂದು ಸರ್ಕಾರದಿಂದ ರಾಜಕೀಯ ಇದ್ರಿಂದ ನಿಮ್ಗೆ ಸಪೋರ್ಟ್ ಮಾಡ್ಬೇಕಂತ ಬಾಡಿಗೆ ಕೊಟ್ಟಿರೋದು.
ಅಲ್ಲ, ಈಗ ಅವ್ರು
ನೀವು ಅದನ್ನ ಪ್ರಯೋಜನ ತಗೊಂಡ್ರೆ ನೀವು ನಿರ್ಲಕ್ಷ್ಯ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೆಂಗಿರುತ್ತೆ? ಅದನ್ನ ಸ್ಥಳೀಯವನು ಇನ್ನ ಜವಾಬ್ದಾರಿಯನ್ನು ಮಾಡ್ಬೇಕು.
ಮುನ್ಕೊಡ್ಕೊಂತ
ನೀನ್ ಹೇಳ್ಕೊಂಡು ಹನ್ನೊಂದು ಗಂಟೆಗೆ ನಾನು ಬರ್ತೀನಿ. ನಾನು ಹನ್ನ ಒಂಬತ್ತು ಹತ್ತು ಮುಕ್ಕಾಲು ಫೋನ್ ಮಾಡಿದೆ ಸಾಹೇಬ್ರಿಗೆ, ಏನ್ ಸರ್ ಅಂತ.
ನಾನು ಫೋನ್ ಮಾಡಿದೆ.
ಅಲ್ಲ, ನೀನ್ ಮಾಡ್ದೆ, ನೀನ್ ಬಂದು ಮೀಟಿಂಗ್ ಇದ್ದಾಗ ಇನ್ನ ಅರ್ಧ ಗಂಟೆ ಬಂದು ಮುಂಚಿತವಾಗಿ ಬಾಗ್ನ
ಹಾಂ.
ನೋಡಪ್ಪ.
ಅರೇಂಜ್ಮೆಂಟ್ ಮಾಡ್ಕೊಂಡು, ಆ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡು ಆ ಅವ್ರಿಗೆ ಇದು ಮಾಡ್ಬೇಕಪ್ಪ ನೀನು. ಮೀಟಿಂಗ್ ಕರೆಯಲಾಗಿತ್ತು.
ಈ ಮೀಟಿಂಗ್ಗೆ ಆರೋಗ್ಯ ಮುರುಗಮಲ್ಲ ಆಸ್ಪತ್ರೆಗೆ ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಾರೆ ಅವರ ಅಧ್ಯಕ್ಷರಾಗಿರ್ತಾರೆ. ಇದನ್ನು ಉಸ್ತುವಾರಿ ಸಚಿವರು ಮೂರು ಜನ ನಾಮನಿರ್ದೇಶಕರನ್ನು ಕೊಟ್ಟಿರ್ತಾರೆ. ಅವರ ಸಮ್ಮುಖದಲ್ಲಿ ಒಂಬತ್ತು ಜನ ಸೇರಿ ಈ ಮೀಟಿಂಗ್ ನಡೆಸಬೇಕಾಗುತ್ತೆ. ಇವತ್ತು ನಾನು ಇದು ಮೂ ಐದು ತಿಂಗಳಿಂದ ನಾಮನಿರ್ದೇಶ ನಿರ್ದೇಶಕರನ್ನು ಕೊಟ್ಟಿದ್ರು ಕೂಡ ಮೀಟಿಂಗ್ ಕರೀತಾ ಇರಲಿಲ್ಲ. ನಾನು ಪಂಚಾಯತಿ ಕೂಡ ಲೆಟ್ರ್ ಕಳಿಸಿದ್ದೆ, ಯಾಕೆ ನೀವು ಕರೀತಾ ಇಲ್ಲ ಅಂತ ಹೇಳಿಬಿಟ್ಟು. ಅದನ್ನು ತಿಳ್ಕೊಂಡು ಇವತ್ತು ಮೀಟಿಂಗ್ ಕರೆ ಕರೆದಿದ್ರು. ಆ ಅದರಲ್ಲಿ ಆಸ್ಪತ್ರೆಗಳಲ್ಲಿ ಏನು ತೊಂದರೆ ಇದೆ ಅಂತ ಅದ್ರ ಬಗ್ಗೆ ಎಲ್ಲ ನಾನು ಹೇಳಿದೆ. ಜನ್ರೇಟ್ರು ನೀವು ಯಾಕೆ ಆನ್ ಮಾಡ್ತಾ ಇಲ್ಲ ಅಂತ ಅದ್ರ ಹೇಳಿದೆ, ಏನೋ ಪ್ರಾಬ್ಲಮ್ ಅಂತ ಇತ್ತು ಅಂತ ಹೇಳಿದ್ರು. ಟ್ವೆಂಟಿ ಫೋರ್ ಸೆವೆನ್ ಹೆರಿಗೆ ಆಸ್ಪತ್ರೆ ಇದೆ, ಅಲ್ಲಿ ವಿ ಪಿ ಎಸ್ ಕೊಟ್ಟಿದ್ದಾರೆ, ವಿ ಪಿ ಎಸ್ ಕೆಲಸ ಮಾಡ್ತಾ ಇಲ್ಲ. ಮೊನ್ನೆ ಡೆಲಿವರಿ ಆದಾಗ ಕರೆಂಟ್ ಹೋಯಿತು. ಡೆಲಿವರಿ ಸಂದರ್ಭ ಹೆಂಗಿರುತ್ತೆ ಅಂತ ಬಹಳ ಸೂಕ್ಷ್ಮವಾಗಿರುತ್ತೆ, ಅದ್ರ ಬಗ್ಗೆ ಹೇಳಿದೆ. ಕ್ಲರ್ಕು ಡೆಪ್ಟೇಷನ್ ಇರೋ ಇರೋ ಇರೋದ್ರಿಂದ ಅವರು ಯಾವಾಗ ಹೋದ್ರೂ ಇಲ್ಲಿ ಸಿಗ್ತಾ ಇಲ್ಲ. ಕೇಳಿದ್ರೆ ಎಲ್ಲರೂ ಜನ ಹೇಳ್ತಾ ಇದ್ರು ಅಲ್ಲಿ ಡೆಪ್ಟೇಷನ್ ಇದೆ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದೀನಿ, ನೀನು ಎಷ್ಟು ದಿವಸ ಇರ್ತೀಯ ಇಲ್ಲಿ ಟೈಮ್ ಟೈಮ್ ಟೇಬಲ್ ಪ್ರಕಾರ ಆ ವಾರಗಳು ನೀನು ಇಲ್ಲಿ ಬರೀಬೇಕು, ಆ ದಿನಗಳು ಬರೀಬೇಕು. ಯಾಕಂದರೆ ನೀನು ಯಾವತ್ತೂ ಇಲ್ಲಿರ್ತೀಯ, ಇಲ್ಲೇ ಕೆಲಸ ಮಾಡಬೇಕು, ಅಲ್ಲಿರುವಾಗ ಅಲ್ಲಿದ್ದೆ ಇಲ್ಲಿದ್ದೆ ಅಂತ ಈ ಥರ ಎಲ್ಲ ಮಾಡಬಾರ್ದು ಅಂತ ಅವ್ರಿಗೂ ಒಂದು ವಾರ್ನಿಂಗ್ ಕೊಟ್ಟೆ. ಮೊನ್ನೆ ಒಂದು ಪೋಕ್ಸೋ ಇದು ನಡೆಯಿತು. ಅವ್ರು ಕರೆದೆ, ತಾಯಿ ಕಾರ್ಡ್ ಕೊಡ್ತೀರಲ್ಲ ನೀವು, ಏನೇನು ವೆರಿಫೈ ಮಾಡ್ತೀರಾ ಏನು ಮಾಡ್ತೀರಾ ಅಂತ ಅವ್ರಿಗೂ ಕುಲಂಕುಷವಾಗಿ ಎಲ್ಲ ಅದರ ಬಗ್ಗೆ ವಿವರಿಸ್ ವಿವರಿಸಿದೆ. ಮತ್ತು ನೈಟು ಸಿ ಗ್ರೂಪಲ್ಲಿ ಇರೋವರೆಗೆ ಒಬ್ಬ ಮುದುಕಿ ಇರ್ತಾರೆ, ಅವ್ರಿಗೆ ಸಂಬಳ ಬರ್ತಾ ಇಲ್ಲ ಎಂಟು ತಿಂಗಳಿಂದ ಅಂತ ಹೇಳಿದ್ರು. ಆಯಮ್ಮ ಇದ್ರೇ ಪಾಪ ನೈಟ್ ಟೀಚರ್ ಸಿಸ್ಟರ್ಸ್ ಇರೋಕ್ಕಾಗೋದು, ಫಸ್ಟ್ ಅವ್ರಿಗೇನಿದೆ ಅದು ಮಾಡಿ ಅಂತ ಅವ್ರ ಬಗ್ಗೆ ಹೇಳಿದ್ರು, ಅದಕ್ಕೆ ಒಪ್ಕೊಂಡ್ರು. ತದನಂತರ ಈ ತಾಲೂಕಿನ ಶಾಸಕರು ಶಾಸಕರು ಮತ್ತು ಈ ರಾಜ್ಯದ ಉಸ್ತುವಾರಿ ಸಚಿವರು, ರಾಜ್ಯದ ಉನ್ನತ ಶಿಕ್ಷಣ ಮಂತ್ರಿಗಳು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಬಹಳ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ರಾಜ್ಯದ ಉನ್ನತ ಶಿಕ್ಷಣ ಮಂತ್ರಿಗಳು ನಮ್ಮ ಮುರುಗಮಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೆರಿಗೆ ಆಸ್ಪತ್ರೆಗೆ ಏಳು ಮೂರು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಹಾಕಿದರು. ನನ್ನ ಲೆಟ್ರ್ ಮುಖಾಂತರ ನಾನು ಕೇಳ್ಕೊಂಡಿದ್ದಾಗ. ಮತ್ತು ಒಂದು ಲಕ್ಷ ಎಂಬತ್ತು ಸಾವಿರದ ಹೈಟೆಕ್ ಲೆಟ್ರಿನ್ ಮಾಡಬೇಕಂತ ಕೇಳಿ ಅದಕ್ಕೆ ಹಾಕಿದ್ದಾರೆ. ಮತ್ತು ಈ ನೈಟ್ ಸಿಸ್ಟರು ವಿಶ್ರಾಂತಿ ಪಡೆಯೋಕ್ಕೆ ಮತ್ತು ಅಡುಗೆ ಮಾಡ್ಕೊಳ್ಳೋಕ್ಕೆ ಅದಕ್ಕೆ ಒಂದೆರಡೂವರೆ ಲಕ್ಷ ಹಾಕಿದ್ದಾರೆ.
ಮತ್ತು ನಾ ಅಲಿಕುಂಟೆಗೆ ಇಪ್ಪತ್ತೈದು ಲಕ್ಷ ಅನುದಾನ ಕೊಟ್ಟಿದ್ದಾರೆ. ಟಿ ಪಿ ಎಸ್ ಗ್ರ್ಯಾಂಡಲ್ಲಿ ಮುರುಗಮಲ್ಲ ಪ್ರಾಥಮಿಕ ಶಾಲೆಗೆ ಐದು ಲಕ್ಷಗಳು ಹಾಕಿದ್ದಾರೆ. ಶೆಟ್ಟಿಹಳ್ಳಿಗೆ ಶಾಲೆಗೆ ಒಂದು ನಾಲ್ಕು ಲಕ್ಷ ರೂಪಾಯಿಗಳು ಹಾಕಿದ್ದಾರೆ ನಮ್ಮ ಪಂಚಾಯತಿಯಲ್ಲಿ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.